ಅರ್ಜುನನು ತನ್ನ ತಂದೆಯ ಮಿತ್ರನಾದ ಗತಿಸಿದ ಭಗದತ್ತ ಮಹಾವೀರನಿಗೆ ಪ್ರದಕ್ಷಿಣೆ ಹಾಕಿ ಗೌರವಪೂರ್ವಕವಾಗಿ ಪ್ರಣಾಮವನ್ನು ಸಲ್ಲಿಸಿದ ನಂತರ ತಾನು ಪುನಃ ರಣರಂಗಕ್ಕೆ ಇಳಿದನು. ಶಕುನಿಯು ತಮ್ಮಂದಿರೊಡನೆ ಹೋರಾಡಲು ಸಿದ್ಧರಾಗಿದ್ದರು. ಯುದ್ಧದಲ್ಲಿ ಅರ್ಜುನನಿಂದ ಹತರಾಗಿದ್ದರು. ಇದನ್ನು ನೋಡಿ ಶಕುನಿಯು ಮೇಲೇರಿ ಬಂದನು. ಅವನ ಸೈನ್ಯವನ್ನು ಒದ್ದೋಡಿಸಿದ ಅರ್ಜುನನು ಶಕುನಿಯ ಮಾಯಾಯುದ್ಧವನ್ನು ನಿವಾರಿಸಿಕೊಂಡು ಶಕುನಿಯನ್ನು ಕುರಿತು ಅರ್ಜುನನು, ಎಲವೋ ದ್ರೋಹಿ, ಕೇಳು, ಈ ಗಾಂಡೀವಕ್ಕೆ ಗಾಳವೆಸೆಯಲು ಬರುವುದಿಲ್ಲ. ಬದಲಿಗೆ ಅಗ್ನಿಮುಖದಂತಹ ಚೂಪಾದ ಬಾಣಗಳನ್ನು ಎಸೆಯಬಲ್ಲುದು. ಸಾಧ್ಯವಾದರೆ ಅವುಗಳನ್ನು ಎದುರಿಸು ಎನ್ನಲು ಶಕುನಿಯು ಸೋಲೊಪ್ಪಿಕೊಂಡು ಅಲ್ಲಿಂದ ಹೊರಟು ಹೋದನು. ಅಲ್ಲಿಂದ ಅವರೆಲ್ಲ ದ್ರೋಣನಿದ್ದ ಕಡೆಗೆ ಹೋದರು. ದ್ರೋಣನಿಗೆ ಎಲ್ಲಿ ಹೋದರೂ ದೃಷ್ಟದ್ಯುಮ್ನನೇ ಸಿಗುತ್ತಿದ್ದನು. ಅರ್ಜುನನಿದ್ದುದರಿಂದ ಯುಧಿಷ್ಠಿರನು ಮುಂಚೂಣಿಯಲ್ಲಿ ಕಾಣಿಸುತ್ತಿದ್ದನು. ಧಾರ್ತರಾಷ್ಟ್ರರು ಅವನನ್ನು ಎದುರಿಸಿದರು. ಅಶ್ವತ್ಥಾಮನು ತಂದೆಯ ಸಹಾಯಕ್ಕೆ ಬಂದವನು ಮಾಹಿಷ್ಮತಿ ರಾಜಕುಮಾರನಾದ ನೀಲನನ್ನು ಸೆಣಸಿ ಕೊಂದು ಹಾಕಿದನು. ಇದರಿಂದ ಕೋಪಗೊಂಡ ಪಾಂಡವರು ಅಶ್ವತ್ಥಾಮನನ್ನು ಎದುರಿಸಿದರಾದರೂ ಹೋರಾಟವು ತುಮುಲ ಯುದ್ಧವಾಗಿ ಪರಿವರ್ತಿತವಾಯಿತು. ಸ್ವಲ್ಪ ಹೊತ್ತು ಅರ್ಜುನ ರಾಧೆಯ ಎದುರಾಗಿ ಅಸ್ತ್ರ ಪ್ರತ್ಯಸ್ತ್ರಗಳಿಂದ ಹೋರಾಡಿದರು. ಅರ್ಜುನನು ಕೌರವರ ಕಡೆಯ ಶತ್ರುಂಜಯನೆಂಬ ವೀರನನ್ನು ಕೊಂದು ಹಾಕಿದನು. ಸಂಕುಲ ಯುದ್ಧವು ಮುಂದುವರೆದಂತೆಯೇ ಸೂರ್ಯಾಸ್ತವಾದದ್ದರಿಂದ ಎರಡೂ ಕಡೆಯವರು ಯುದ್ಧವನ್ನು ನಿಲ್ಲಿಸಿ ಪಾಳೆಯಗಳಿಗೆ ಹಿಂತಿರುಗಿದರು. 12ನೇ ದಿನದಂದು ಅರ್ಜುನನು ಸಂಶಪ್ತಕರನ್ನು ಸೋಲಿಸಿದನಲ್ಲದೆ ಭಗದತ್ತನನ್ನು ಅವನ ಆನೆಯನ್ನೂ ಕೊಂದದ್ದೇ ಮುಖ್ಯ ಘಟನೆ ಎನಿಸಿಕೊಂಡಿತು. ಕೌರವರ ಕಡೆ ತುಂಬ ನಷ್ಟವಾದುದರಿಂದ ಅವರು ನಿರಾಶರಾಗಿದ್ದರು. ದುರ್ಯೋಧನ ಯಥಾಪ್ರಕಾರ ನಿರಾಶೆ ದುಃಖಗಳಿಂದ ದ್ರೋಣನ ಬಳಿಗೆ ಹೋಗಿ ಗೋಳಿಟ್ಟನು. ಭೀಷ್ಮನಿಗೆ ಇದು ಅಭ್ಯಾಸವಾಗಿತ್ತಾದರೂ ದ್ರೋಣನಿಗೆ ಇದು ಹೊಸತು. ಎಷ್ಟು ಪ್ರಯತ್ನಿಸಿದರೂ ದುರ್ಯೋಧನನನ್ನು ತೃಪ್ತಿಗೊಳಿಸುವುದು ಅಸಾಧ್ಯವೆಂದು ಅವನಿಗೆ ತಿಳಿದಿರಲಿಲ್ಲ. ದುರ್ಯೋಧನನು, ಆಚಾರ್ಯ, ನೀನು ಶತ್ರುಗಳ ಮೇಲೆ ಸಹಾನುಭೂತಿಯಿಂದಿರುವುದು ಸಹಜವಾಗಿಯೇ ಇದೆ. ಅದರಿಂದಾಗಿಯೇ ನಿನ್ನ ಮಾತಿನಂತೆ ನೀನು ಅರ್ಜುನನು ದೂರ ಹೋಗಿದ್ದರೂ ನೀನು ಯುಧಿಷ್ಠಿರನನ್ನು ಸೆರೆಹಿಡಿಯಲಿಲ್ಲ. ಬೇಕೆಂದೇ ಅವಕಾಶವನ್ನು ವ್ಯರ್ಥಗೊಳಿಸಿರುವೆ. ನಿನಗಾಗಿ ಸುಶರ್ಮನು ಸೇನೆಯನ್ನೂ ಸೋದರರನ್ನೂ ಕಳೆದುಕೊಂಡನಷ್ಟೇ. ನೀನು ಮಾತ್ರ ನಿನ್ನ ಪ್ರೀತಿಯ ಪಾಂಡವರೊಡನೆ ಮೃದುವಾಗಿ ನಡೆದುಕೊಳ್ಳುತ್ತಿರುವೆ. ನಿನ್ನ ಮಾತನ್ನು ನೀನು ಉಳಿಸಿಕೊಳ್ಳಲಿಲ್ಲ.
ಎನ್ನಲು ದ್ರೋಣನಿಗೆ ತುಂಬ ಬೇಸರವಾಯಿತು. ದ್ರೋಣರು, ದುರ್ಯೋಧನ, ನಡೆದುದೆಲ್ಲ ನಿನಗೆ ತಿಳಿದೇ ಇದೆ. ಯುಧಿಷ್ಠಿರನು ಸೆರೆ ಸಿಕ್ಕುವಷ್ಟರಲ್ಲಿ ಓಡಿಹೋದ. ಏನು ಮಾಡುವುದೆಂದು ನಾನು ಯೋಚಿಸುವಷ್ಟರಲ್ಲಿ ಅರ್ಜುನ ಹಿಂತಿರುಗಿದ. ಅನಂತರ ಏನೂ ಮಾಡಲಾಗಲಿಲ್ಲ. ನಾಳೆ ನಾನು ಅವರ ಕಡೆ ಒಬ್ಬ ಮಹಾವೀರನನ್ನು ಖಂಡಿತ ಕೊಲ್ಲುವೆ. ಪದ್ಮವ್ಯೂಹದಲ್ಲಿ ಸೇನೆಯನ್ನು ಇರಿಸುವೆ ಎಂದನು. ಅದನ್ನು ಭೇದಿಸಲು ದೇವತೆಗಳಿಗೂ ಆಗದು. ಆದರೆ ಅರ್ಜುನ ಭೇದಿಸಬಲ್ಲ. ಅವನನ್ನು ದಿನವೆಲ್ಲ ದೂರವಿಡಬೇಕು. ನಾನು ನಾಳೆ ಸಾಧಿಸುವುದನ್ನು ನೋಡಿ ನೀನು ಮೆಚ್ಚಿಕೊಳ್ಳುವೆ, ಇದು ಖಂಡಿತ ಎನ್ನಲು ದುರ್ಯೋಧನನಿಗೆ ಸಮಾಧಾನವಾಯಿತು. ತ್ರಿಗರ್ತರು ಅರ್ಜುನನನ್ನು ಮತ್ತೊಮ್ಮೆ ಎದುರಿಸಲು ಸಿದ್ಧರಾದರು. ಕೌರವರ ಪಾಳಯದಲ್ಲಿ ಉತ್ಸಾಹ ಮೂಡಿತು. ನಾಳೆ ಏನೋ ಭಯಾನಕವಾದುದು ಸಂಭವಿಸಲಿದೆ ಎಂದು ಎಲ್ಲರೂ ಬೆಳಗಾಗುವುದನ್ನೇ ಕಾಯುತ್ತಿದ್ದರು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.